ಎಲ್ಲರಿಗೂ ಶ್ರೀ ವಿನಾಯಕ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ. ಒಂದು ಬಾಡಿಗೆಗೆ ಅಂತ ಹೋಗಿದ್ದೆ ಕಾರ್ ತೊಗೊಂಡು. ಒಂದು ಸಾವಾಗಿತ್ತು, ಆ ಸಾವಿಗೆ ನಾನು ಬಾಡಿಗೆ ಹೋಗಿದ್ದೆ. ಸೊ ಅಲ್ಲಿ ಹಳ್ಳಿ ವಾತಾವರಣ ತುಂಬ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಆದರೆ ಇಲ್ಲಿ ನಮಗೆ ಕೆಲವೊಂದು ನೀವು ವಿಚಾರನ ಹೇಳಬೇಕು ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಈಗ ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ್ದೀರಾ ಏನು ವಿಷಯ ಅಂತ. ಸೊ ಅದ್ರ ಬಗ್ಗೆ ನಾನೀಗ ಮಾತಾಡ್ತೀನಿ ನೋಡಿ ಸ್ನೇಹಿತರೆ. ಶ್ರೀಮಂತಿಕೆ ಇರಬೇಕು ಅಂತ ಹೇಳ್ತಾರೆ, ನೆಮ್ಮದಿ ಇರಬೇಕು, ಶ್ರೀಮಂತಿಕೆ ಇರಬೇಕು ಅನ್ನೋ ಎಲ್ಲದೂ ನಂದೇ ಆಗಬೇಕು, ಸರ್ವ ಆಸ್ತಿನೂ ನಂದೇ, ನನಗೆ ಸೇರಬೇಕು ಅನ್ನೋ ಮನಸ್ಥಿತಿ ಮನಸ್ಥಿತಿ ಇರುವಂಥ ಜನಗಳು ತುಂಬ ಜನ ಇದ್ದಾರೆ. ಆದರೆ ನಾನು ಈ ಒಂದು ಸಾವಿಗೆ ಹೋಗಿದಾಗ ಕಂಡಂಥ ಒಂದು ಸತ್ಯ ಏನು ಅಂತಂದರೆ, ಒಂದು ಹಳ್ಳಿಯಲ್ಲಿರುವಂಥ ಎಲ್ಲ ಜಮೀನುಗಳ ಪತ್ರಗಳು, ದಾಖಲೆಗಳು, ಡಾಕ್ಯುಮೆಂಟ್ಸ್ ಎಲ್ಲ ಈ ಸತ್ತಿರುವಂಥ ವ್ಯಕ್ತಿ ಹತ್ರ ಇರುತ್ತೆ. ಅದನ್ನು ರೈತರು ಕೇಳೋಕ್ಕೆ ಬಂದಾಗ ಇವರು ಒಂದು ಡ್ರಾಮಾವನ್ನು ಮಾಡಿ ಅವ್ರನ್ನ ಓಡಿಸ್ಬಿಟ್ಟಿರ್ತಾರೆ, ಎಲ್ಲ ನನಗೆ ಸೇರಬೇಕು ಆಸ್ತಿ ಅನ್ನೋ ಥರ. ಆದರೆ ಇಲ್ಲಿ ವಾಸ್ತವ ಏನು ಅಂತ ಹೇಳಿದ್ರೆ, ಈ ವ್ಯಕ್ತಿಯ ಸ್ವಂತ ತಮ್ಮನಿಗೂ ಕೂಡ ಈ ವ್ಯಕ್ತಿ ಒಂದು ಚೂರು ಆಸ್ತಿಯನ್ನು ಕೊಡದೆ ಇಲ್ಲಿ ಕಾಣ್ತಾ ಇರೋಂಥ ಎಲ್ಲ ಆಸ್ತಿಯನ್ನು ಅವರು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಸೊ ಹೀಗಾಗಿ ನಡಿಬೇಕಾದ್ರೆ ಹಿರಿಯ ಮಗನ ಮದುವೆನೂ ಮಾಡ್ತಾರೆ, ಚೆನ್ನಾಗೆಲ್ಲ ಆಗತ್ತೆ. ಕಿರಿಯ ಮಗನ ಮದುವೆಗೆ ಇನ್ನೊಂದು ಎರಡರಿಂದ ಮೂರು ತಿಂಗಳಿರುತ್ತೆ. ಎಲ್ಲರಿಗೂ ನಗ್ನಗ್ತಾ ಒಂದು ಇನ್ವಿಟೇಷನ್ನ ಹಂಚಿ ಮನೆ ಹತ್ರ ಬರ್ತಾರೆ ಸ್ನೇಹಿತರೆ. ಬಂದಾಗ ಏನಾಗತ್ತೆ, ಲೈಟಾಗಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ತಾರೆ. ತೀರೋಗಿದ್ರು ಓಕೆ, ಅವ್ರು ಸತ್ತೋದ್ರು. ಆದರೆ ಅವರೇನು ನನಗೆ ಆಸ್ತಿ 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 ಅಂತ ಇಡೀ ಊರಿನ ಜಮೀನುಗಳ ಪತ್ರಗಳನ್ನ ಇಟ್ಕೊಂಡಿದ್ರಲ್ಲ, ಅದೆಲ್ಲ ಏನೂ ಇಲ್ಲ ಇವತ್ತು. ಎದೆ ಮೇಲೆ ಹಾಕೊಂಡಂತೂ ಹೋಗಿಲ್ಲ, ಹೊತ್ಕೊಂಡಂತೂ ಹೋಗಿಲ್ಲ, ಖಾಲಿ ಜಮೀನಿನಲ್ಲಿ ಬೂದಿಯಾದರು. ವಾಸ್ತವ ಇಲ್ಲಿವರೆಗೂ ಇದಾದರೆ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ. ಹೇಳ್ತಾರಲ್ಲ, ಬದುಕಿದ್ದಾಗ ಪುಣ್ಯದ ಕೆಲಸಗಳನ್ನ ಮಾಡಬೇಕಂತೆ, ಆದರೆ ಸತ್ತ ಮೇಲೆ ಅವರ ಶವ ಸಂಸ್ಕಾರಕ್ಕೆ ಜನಗಳೇ ಇಲ್ಲ ಸ್ನೇಹಿತರೆ. ನೋಡಿ, ಜನಗಳೇ ಇಲ್ಲ. ಒಂದಷ್ಟು ಹತ್ತು ಜನ ಹದಿನೈದು ಜನ ಅಷ್ಟೇ ಜನ ಸ್ನೇಹಿತರೆ ಇರೋದು. ನೋಡಿ, ಬದುಕಿದ್ದಾಗ ಎಷ್ಟೋ ಕೆಲಸಗಳನ್ನ ಮಾಡ್ತಾ ಇರ್ತೀವಿ, ಕೆಟ್ಟ ಕೆಲಸ ಮಾಡಿ ಬೇಗ ದುಡ್ಡು ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಇರ್ತಾರೆ ಜನಗಳಲ್ಲಿ. ಆದರೆ ಸತ್ತ ಮೇಲೆ ಶತ್ರುಗಳಾದ್ರೂ ಅವ್ರ ಮುಖ ನೋಡಬೇಕು ಅಂತ ಹೇಳ್ತಾರೆ. ಆದರೆ ಇವರ ಮುಖವನ್ನು ನೋಡೋಕ್ಕೆ ಜನಗಳೇ ಬಂದಿಲ್ಲ, ಜನಗಳೇ ಸೇರಿಲ್ಲ ಅಂದರೆ ಈ ವ್ಯಕ್ತಿ ಮಾಡಿದಂಥ ಒಂದು ಮೋಸಗಳೆಷ್ಟು, ಹಿಂಸೆಗಳೆಷ್ಟು, ಆಸ್ತಿ ವಿಚಾರದಲ್ಲಿ ನನಗಾಗಬೇಕು, ನನಗೆಲ್ಲ ಆಸ್ತಿ ಸೇರಬೇಕು ಅಂತ ಮಾಡಿರೋಂಥ ಕೆಲಸಗಳೆಷ್ಟೋ ನಮಗಂತೂ ಗೊತ್ತಿಲ್ಲ. ಆದರೆ ನನಗಂತೂ ಈ ಒಂದು ಸಾವಲ್ಲಿ ತಿಳಿದಂಥ ಸತ್ಯ ಹೇಳ್ತೀನಿ, ನಾವು ಬಡವರಾಗಿದ್ರೂ ಸರಿಯೇ, ಆದರೆ ಸತ್ತ ಮೇಲೆ ಒಂದು ನಾಲ್ಕು ಜನ ನಮ್ಮ ಮುಖ ನೋಡಬೇಕಂತ ಭಾವಿಸ್ಬೇಕು, ಆ ಥರ ಬದುಕಬೇಕು ಅಂತ ನನಗೆ ಈ ಒಂದು ಸಾವಿಂದ ಸತ್ಯ ಗೊತ್ತಾಯಿತು. ಸೊ ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಅನಿಸಿಕೆಗಳು ಏನು ಅನಿಸಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಅನಿಸಿದ್ದು ಹೇಳ್ತೀನಿ. ದಯವಿಟ್ಟು ಇರೋವಷ್ಟು ದಿನ ಯಾರಿಗೂ ಹಿಂಸೆ ಕೊಡದೆ, ಯಾರ ಹತ್ರನೂ ಮೋಸ ಮಾಡದೆ, ಯಾರಿಗೂ ಅವ್ಯವಹಾರಗಳನ್ನ ಮಾಡದೆ ಬದುಕೋಣ. ಸಾಲ ಮಾಡಿರೋ ತೀರ್ಸೋಣ, ಆದರೆ ಅಡ್ಡದಾರಿಗಳು ಹಿಡಿಯೋದು ಬೇಡ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಕ್ತಾಯ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಒಳ್ಳೆಯದಾಗಲಿ, ಗಾಡ್ ಬ್ಲೆಸ್ you. ಆದಷ್ಟು ಬೇಗ ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಒಳ್ಳೆಯದಾಗಲಿ, ಗುಡ್ ಬಾಯ್.